ಗಂಡದ ಗಳಿಯದ.
ಜೈ ಏಳುಕೊಂಡ ಸ್ವಾಮೀಜಿ ಕಿ ಜೈ, ಜೈ ನಿತ್ಯಾನಂದ ಸ್ವಾಮೀಜಿ ಕಿ ಜೈ, ಜೈ ಆತ್ಮಾನಂದ ಸ್ವಾಮೀಜಿ ಕಿ ಜೈ.
ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಪರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಪರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಪರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಪರದೆ ಬಾರಿಸದಿರೋ ತಂಬೂರಿ. ಸ್ವಾಮಿಯರ, ನಿಮ್ಮ ಪದಕ ಅಡ್ಡ ಬೀಳ್ತೀನ್ರಿ, ಸ್ವಲ್ಪ ಆಶೀರ್ವಾದ ಮಾಡ್ರಿ.
ಎದ್ದೇಳು ಭಕ್ತಳಿ, ನಿನ್ನಿಂದ ಈ ಜಗ ಉದ್ಧಾರವಾಗಲಿ.
ಹಂಗಂದ್ರ ಏನ್ರಿ ಸ್ವಾಮಿಯರ?
ಹಂಗಂದ್ರ ನನ್ನಿಂದ ನಿಮ್ಮ ವಂಶದ ಜ್ಯೋತಿ ಬೆಳಗಲಿ ಅಂದ್ಯ.
ಹಾ, ಯಾಕ್ರಿ ನಿತ್ಯಾನಂದ ಸ್ವಾಮಿಯರ ಮೈಯಾಗ ಏನು ಗುಳುಗುಳ ಅನ್ನಕತೈತಿ, ಏನ್ ಹೆಂಗ ಅನ್ನಕತೈತಿ ನಿಮ್ಗ?
ತಂದು ತಾ ಮಾಡಿಕೊಂಡದು ತನ್ನಷ್ಟಕ್ಕ ಐತಿ ಮಾತ.
ಅಂದ್ರ ನೀವು ಪಕ್ಕ ಸ್ವಾಮಿಗಳಲ್ಲ, ಚೋದುಗಳಿದ್ದಂಗ ಕಾಣಕತ್ತೀರಿ.
ನೀನು ಹೆಂಗ ತಿಳ್ಕೋತಿ ಹಂಗದಿ ನೋಡು. ಏ ಭಕ್ತಳಿ, ನಮ್ಮೂರ ವಾರಿ ಮೇಲೊಂದು ಮಠ ಕಟ್ಸಿನಿ. ನನ್ನ ಕೂಡ ವಾಸ ಮಾಡಕ್ ಒಬ್ಬಳು ಶರಣಮ್ಮ ಬೇಕಾಗಿದೆ.
ರೀ ಸ್ವಾಮಿಯರ, ಅಲ್ಲ ನಿಮಗೆ ಯಾಕೆ ಬೇಕು ಶರಣಮ್ಮ?
ಭಕ್ತಳಿ, ಕಮ್ಮಾಗಿ ಅಡಿಗೆ ಮಾಡಿ ಹಾಕ್ಲಕ ಭಕ್ತಳಿ.
ಹ್ಮ್, ಅಲ್ಲ ನಿಮ್ಮಂತ ಕಾವಿ ಹಾಕಿದ ಸ್ವಾಮಿಗಳು ಎಲ್ಲಿ ಬೇಕಲ್ಲಿ ಬಸ್ ಸ್ಟ್ಯಾಂಡ್ನಾಗ ನೋಡಿ 10 ಮಂದಿ ಕಾಣ್ತಾರ. ನಿಮ್ಮಂತರ ಸಂಬಂಧ ದೊಡ್ಡ ದೊಡ್ಡ ಸನ್ಯಾಸಿಗಳು ಅದಾರಲ್ಲ, ಅವ್ರ ಕಿಮ್ಮತ್ತ ಕಡಿಮೆ ಆಗೈತಿ ಓ ಮಾರಾಯ.
ಭಕ್ತಳಿ, ಆದ್ರೂ ನಮಗೂ ಒಂದ್ ಸ್ವಲ್ಪ ಆಸೆ ಇರ್ತಾವ ಭಕ್ತಳಿ.
ಹ್ಮ್, ಅಲ್ಲ ಅಲ್ರಿ ಸ್ವಾಮ್ಯಾರ, ನೀವು ಸಂಸಾರ ಬ್ಯಾಡ, ಈ ಸಂಸಾರದ ಗೋಳನ ಬ್ಯಾಡ ಅಂತ ಹೇಳಿ ಸಂಸಾರ ತ್ಯಾಗ ಮಾಡಿರ್ತಿರಲ್ಲ, ಮತ್ತ್ಯಾಕ ಹುಟ್ಟಿದ ಈ ನಿಮಗ ಆಸೆ?
ಭಕ್ತಳಿ, ಆದ್ರೂ ಒಂದ್ ಸ್ವಲ್ಪ ಆಸೆ ಇರ್ತಾವ ಭಕ್ತಳಿ.
ಆಸೆಕ ಬೆಂಕಿ ಹಚ್ಚ್ರಿ ಯಪ್ಪ ಸ್ವಾಮ್ಯಾರ, ಆಸೆಕ ಬೆಂಕಿ ಹಚ್ಚ್ರಿ. ಇವನವನ ಖರೆ ಖರೆನು ನೀವು ನಿತ್ಯಾನಂದ ಸ್ವಾಮಿನಾದಿರಿ ನೀವು.
ಛೇ ಛೇ, ಶಾಂತಂ ಪಾಪಂ. ಏ ಭಕ್ತಳಿ, ಇವತ್ತು ನನ್ನನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೀಯಾ?
ಯಾಕೋ ಮಾರಾಯ, ಮೈಯಾಗ ಹೆಂಗ ಆಗಾಕತೈತಿ? ಏನು ಬೇಡಾಕತೈತಿ ನಿನ್ನ ಮೈ?
ನನ್ನ ಮೈ ಬೇಡಿದು ನೀನು ಕೊಡಲಾಕ ರೆಡಿ ಇದೆಯಾ?
ಅದ ಏನಾರ ಬೇಡಾಕತೈತಿ ಹೇಳಾರ ಹೇಳು. ಅದಕ್ಕ ಅನ್ನಕತ್ತೀನಿ, ಪಕ್ಕ ನೀನು ಚೋದು ಅನ್ನೋದು ನನಗ್ ಗೊತ್ತಾಗ್ಬಿಟ್ಟೈತಿ.
ಹೇಳ್ರಿ. ನೀವು ಇದ್ರಾಗ ಮಿಸ್ಟೇಕ್ ಮಾಡ್ಕೊಂಡಿರಿ. ನಾನು ನಿಮ್ಮ ಮನೆಗೆ ಬಂದು ಸ್ನಾನ ಮಾಡ್ತೀನಿ ಅಂದೆ.
ಆತ್ರಿ ಸ್ವಾಮ್ಯಾರ, ನಾನು ನನಗ ನೋಡ್ರಿ ನಿಮ್ಮ ನಮ್ಮ ಮನೆ ಕರ್ಕೊಂಡು ಹೋಗಿ ಆಕಳ ಗೊತ್ತಲ್ಲ ಸ್ನಾನ ಮಾಡಿಸ್ತೇನೆ ಅಂತ ಒಟ್ಟ ತಲೆ ಕೆಡಿಸ್ಕೋಬ್ಯಾಡ್ರಿ.
ಭಕ್ತಳಿ, ನನ್ನನ್ನು ಕರೆದುಕೊಂಡು ಹೋಗಿ ನೀರಲ್ಲೆದರು ಹಾಕು, ಹಾಲಲ್ಲೆದರು ಹಾಕು.
ಓ ಹಾ, ಆತ್ ಆತ್ರಿ. ಈ ಸ್ವಾಮಿಗೆ ಕರ್ಕೊಂಡು ಹೋಗಿ ಬಚ್ಚಲ ಮೋರ್ಯಾಗ ಹಾಕ್ಲಿಲ್ಲ ಅಂದ್ರ ನನ್ನ ಹೆಸರು ಮಲ್ಲಿನೇ ಇಲ್ಲ ಅಂತ ತಿಳ್ಕೊರ್ ನೀವು.
ನಂದು ಹಿಡ್ಕೊಂತೀರೇನು?
ಏನ್ರಿ ಅದು ನಿಮ್ಮದು ಹಿಡ್ಕೊಳ್ಳೋದು
ಕೈ ರೀ, ಕೈ ಕೈ ಕೈ.
ಅಂದ್ರ ಏನ್ರಿ ಸ್ವಾಮಿಯವ್ರ, ನಿಮ್ಮ ಹಕ್ಕಿಕತ್ನ ಗೊತ್ತಾಗವಲ್ದಿಲ್ಲ ನನಗ.
ಇಲ್ರಿ, ಕೈ ಹಿಡ್ಕೋತೀರಿ ಏನಂದೇನ?
ಅಲ್ಲ, ಅದ ನಿಮ್ದು ಏನು ಎಂತ ಎತ್ಲಾಗ ಮಾತಾಡಕತ್ತೀರಿ ನೀವು? ಎಲ್ಲ ನಿಮ್ಗೆ ಏನಾರ ಅನ್ನಾಕತ್ತೈತಿ ನಿಮ್ದು?
ನಮ್ದು ಏನೋ ಅನ್ಸಕತ್ತಿಲ್ರಿ, ಕೈ ಹಿಡ್ಕೋತೀರಿ ಏನಂದೇನ? ಅಲ್ರಿ, ನಿಮ್ಮ ಕೈ ಎಷ್ಟು ಮೆತ್ತಗದವಲ್ಲ, ನಿಮ್ಮ ಸೊಂಟ ಅಂತೂ ನಾಗರಾವಿ ಟೈಪ್ ಐತಿ ನೋಡ್ರಿ, ನಾಗರಾವಿ ಟೈಪ್ ಐತಿ.
ಹ್ಞೂ ಹೆಚ್ಚು ಯಾಕ ಸ್ವಾಮಿಯವ್ರ ಎತ್ತೆತ್ಲಾಗ ಹಳ್ಳ ಹಿಡ್ದ ಹೊಂಟಾರಲ್ಲ? ಅಲ್ಲ, ಏನಾರ ಅನ್ನಾಕತ್ತೈತಿ ನಿನ್ನ ಮೈ? ನೀನು ಸ್ವಾಮಿ ಅಲ್ಲ, ನನ್ನ ಪಕ್ಕ ಗೊತ್ತಾಗೈತಿ.
ನಂದು ಇದೇ ಊರು, ನಂದು ಇದೇ ಊರು.
ಅದ ಯಾವ ಊರು?
ಲೇ ಮಲ್ಲಿ, ಲೇ ಮಲ್ಲಿ, ನಾನು ನಿತ್ಯಾನಂದ ಸ್ವಾಮಿ ಅಲ್ಲ. ನಾ ನಿಮ್ಮ ಅಪ್ಪನ ಹಂಜಿಕೆಗಾಗಿ ಈ ವೇಷ ಧರಿಸ್ಕೊಂಡು ಬಂದಿ ನೋಡ್ ಮತ್ತ.
ಏ ಏ ಏ ನೀರ್ ಬಿಡು ನಜೀರ್ ಸಾಬ, ನಿನಗೇನು ಬಂದಿತ್ತು ಮಾರ ಈ ಇಂಥ ಪರಿ ಆಟ ಆಡೋದು?
ನನಗೇನು ಬಂದಿಲ್ಲ ಮಲ್ಲಿ, ನೀನು ಪ್ರೀತಿಸಾಕ ಇಂಥ ಹುಡುಗಾಟ ಮಾಡಿ ನೋಡ ಮತ್ತನ.
ಹಂಗಾದ್ರ ರಾತ್ರಿ 9 ಗಂಟೆಗೆ ನಮ್ಮ ಮನೆಗೆ ಬಾ, ಆಮೇಲೆ ಹಾಕ್ತೀನಿ ನಮ್ಮ ಮನಿ ಗೇಟ.
ನಾ ಬಂದದ ನಿಮ್ಮ ಅಪ್ಪ ನೋಡಿದ್ರ ನನಗ ಅಲ್ಲೇ ಮಾಡ್ತಾನ, ಗೇಟ್ ಮುಂದೆ ಸೂಟ್ ಸೂಟ.
ನಮ್ಮಪ್ಪ ಬರೋದ್ರೊಳಗ ಇಬ್ರು ಮುಗಿಸ್ಕೊಂಡ್ ಬಿಡೋಣ ಕಬಡ್ಡಿ ಆಟ.
ಹೊಡಿ ಹೊಡಿ, ಹಂಗಾದ್ರೆ ಇಲ್ಲೇ ಮಾಡೋಣ ಪ್ರೀತಿಯ ಚೆಲ್ಲಾಟ.
ಹಂಗಾದ್ರ ಬಾರೋ ನನ್ನ ಪ್ರೇಮದ ಹೂದೋಟ.
ಹೊಡೆ ಹೊಲೆ.
ನಡುವೂರಾಗ ಕಡದರೆ ಕಡಿಲಿ ಹರತನ ಬಿಡುವುದಿಲ್ಲ, ಬಿಟ್ಟನ ಜಾತಿಯ ಮಗಳಲ್ಲ, ನಿಮ್ಮ ಪಾದನಲ್ಲ, ಯಾರಂಜಿಕೆ ನನಗಿಲ್ಲ, ಯಾರಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಇತರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮ ಪಾದನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನಿ ತಡಿ ತಡಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ನಮ್ಮೂರಿಂದ, ಸಜ್ಜಾಗಿ ನಿಂತಿನಿ ನಾ ಇಲ್ಲ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿದರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸು ನೋಡಿ ಪ್ರೀತಿ ಮಾಡಲಾಕಿ, ಚೋಡನ ಹೆಣಲ ಹಾಕೊಂಡು ಗೆಳತಿ ಸಲಿಗೆ ಬರುವಾಕಿ, ಹೈಸ್ಕೂಲ ಚೂಡಿ ಉಟ್ಟ ಹುಡುಗಿ ಚಂದಗ ಕಾಣುವಾಕಿ, ಯಾರದ ಕಣಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಣಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಹೇಳುವಂಗ ಆಗದು ಗೆಳತಿ ನೀ ಹೋದ ಮ್ಯಾಲ. ಲಾಲ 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 ಲಾಲ.
ಮಲ್ಲು, ನನ್ನ ಪ್ರೀತಿಯ ನೆಲ್ಲಿಕಾಯಿ, ಈ ಸ್ವಾಮಿಯರು ಯಾವ ಆಶ್ರಮದಿಂದ ತಪ್ಪಿಸಿಕೊಂಡು ಬಂದ ಬ್ರಹ್ಮಜ್ಞಾನಿಗಳು?
ಬರ್ರಿ ಪೊಲೀಸ್ ಸಾಹೇಬ್ರ ಬರ್ರಿ. ನೋಡ್ರಿ ಇಲ್ಲಿ ನಿಂತಾರ ನೋಡ್ರಿ ಸ್ವಾಮ್ಯಾರು. 11 ತಿಂಗಳು ಮುಳ್ಳೂರು ಗುಡದಾಗ ಮುಳ್ಳಿನ ಬೇಲಿ ಮೇಲೆ ನಿಂತು ತಪಸ್ಸು ಮಾಡ್ಕೊಂಡ್ ಬಂದಾರ. ಅಷ್ಟೇ ಅಲ್ಲ, 3 ತಿಂಗಳು ನಿತ್ಯಾನಂದ ಮಠದಾಗ ದೊಡ್ಡ ದೊಡ್ಡ ಪವಾಡ ಮಾಡ್ಕೊಂಡ್ ಬಂದಾರ. ಹೌದಲ್ರಿ ಸ್ವಾಮ್ಯಾರ?
ಹೌದು ಭಕ್ತಳಿ, ನಿನ್ನೊಂದು ಇಷ್ಟೊಂದು ಪ್ರಶ್ನೆ ಕೇಳುತ್ತಾನಲ್ಲ, ಇವ ಯಾವ ಪರದೇಶಿ?
ಯಪ್ಪ ಸ್ವಾಮಿಯರ, ನಾನು ಪರದೇಶ ಅಲ್ರಿ, ಪಕ್ಕಾ ಪೊಲೀಸ್ ನೌಕರಿ ಮಾಡೋ ಸಂಘಿನೋ ಯಪ್ಪ ಸಂಘ.
ಸಂಘ, ನನ್ನಿಂದ ನಿನಗೇನಾಗಬೇಕು ಕೇಳು ಮಗನೇ, ಕೇಳು.
ಅಂದ್ರ ನಾ ಕೇಳಿದ್ದು ಕೊಡ್ತೀರಿ ಏನ್ರಿ ಸ್ವಾಮಿಯರ?
ಲೇ ಬೇಕುಪ್ಪ, ಹಡೆದ ತಾಯಿಯನ್ನು ಬಿಟ್ಟು ಬೇಕಾದ ಕೇಳು.
ಸ್ವಲ್ಪ ಧೈರ್ಯ ಮಾಡಿ ಕೇಳ್ರಿ ಪೊಲೀಸ್ರ, ನೀವು ಕೇಳಿದೆಲ್ಲ ಕೊಡ್ತಾನ ಕೇಳ್ರಿ.
ಯಪ್ಪ ಸ್ವಾಮಿಯರ, ಓಸಿ ಆಡಿ ಮೈ ತುಂಬಾ ಸಾಲ ಮಾಡ್ಕೊಂಡೇನ್ರಿ.
ಲೇ ದಾಟ ಸೊಳೆ ಮಗನ, ಓಸಿ ಆಡಿದವರ ಮನಿ ನೀರು ಅಂಶನು ನುಡಿ ಕೇಳಿದೋನು ಇಲ್ಲ?
ಕೇಳೇನ್ರಿ ಅಪ್ಪ, ಕೇಳೇನ್ರಿ. ಆ ಮೂಲಿ ಮನಿ ತಿಪ್ಪೇನ್ ಮಾತು ಕೇಳಿ ಎಲ್ಲಾ ಕಳ್ಕೊಂಡಿನೋ ಯಪ್ಪ.
ನಾನು ನಂಬರ್ 7 ಸ್ವಾಮಿ ಅಲ್ಲ.
ಎಲ್ಲಾ ಕಳ್ಕೊಂಡು ಜೋಗಪ್ಪ ಆಗೇನ್ರಿ. ಒಂದ್ ನಂಬರ್ ಹೇಳ್ರಿ ನಮಗ.
ಸ್ವಲ್ಪ ದೊಡ್ಡ ಮನಸ್ಸು ಮಾಡು, ಒಂದ್ ನಂಬರ್ ಹೇಳ್ರಲ್ಲ, ನಾಳೆಗೆ ನಾನು ಆಡ್ತೀನಿ.
ಏ ಪೊಲೀಸ, ಸರಿಯಾಗಿ ಕೇಳು. ಈ ಹೆಣ್ಣು ಬಾಲೆ ಬಹಳ ಪೀಡಿಸ್ತಾಳಂತ ಹೇಳ್ತೀನಿ ಕೇಳು. ಮುಗಿಲೊಳಗೆ ಎಷ್ಟು ಮಂದಿ ಹಿರಿಯರ್ ಅದಾರ, ಮುಗಿಲ್ ಮ್ಯಾಲ ಎಷ್ಟು ಮಂದಿ ಹಿರಿಯರ್ ಅದಾರ, ಇದನ್ನ ತಿಳ್ಕೊ. ನನ್ನ ಕೈಯಾಗ ಉಳ್ಕೋ, ನಿನ್ನ ಸಾಲ ಹರ್ಕೋ.
ಯಪ್ಪ ಸ್ವಾಮಿಯಾರ, ನನಗ ಒಂದ್ ಸ್ವಲ್ಪನ ಅರ್ಥನೇ ಆಗಿಲ್ಲ ನೋಡ್ರಿ ಇದು.
ಅರ್ಥ ಆಗ್ಲಿಕ್ಕಂದ್ರ ನೀವೊಂದು ಕೆಲಸ ಮಾಡು.
ಏನು?
ಮುಂಗೈಗೆ ಎಣ್ಣೆ ಹಚ್ಚಿ ಹೊಯ್ಕೋ ಮಗನ.
ಅಲ್ರಿ ಸ್ವಾಮ್ಯಾರ, ಅಲ್ಲ ಇದು ಯಾವದ್ ನಂಬರ್ ಅಂತೇನ್, ಇದು ಎಂತ ನಂಬರ್ ಇದು ಗೊತ್ತಾಗ್ಲಾರ್ದಂತದ್ದು.
ಯಪ್ಪ ಸ್ವಾಮಿಯಾರ, ನಾನು ಯಪ್ಪ ಸ್ವಾಮಿಯಾರ, ಸಾಲ್ಗಾರ ನಿಮ್ ಪಾದಕ್ಕ ಅಡ್ಡ ಬೀಳ್ತೇನ್ರಿ.
ಮುಂದೆ ಯಾವ?
ಸಾಲಗಾರ ಬಂದು ಮನ್ಯಾಗ ಕೂತಾರೋ ತಂದೆ.
ಮುಗಿಲ್ ಮ್ಯಾಲ ಎಷ್ಟು ಮಂದಿ ಹಿರಿಯರ್ ಅದಾರ? ಒಬ್ಬನ ಪರಮಾತ್ಮ. ಮುಗಿಲೊಳಗೆ ಎಷ್ಟು ಮಂದಿ ಹಿರಿಯರ್ ಅದಾರ? ಒಬ್ಬನ ಪರಮಾತ್ಮ.
ಅಂದ್ರ ಜೋಡಿ ಏನ್ರಿ?
ಜೋಡಿ ಅಲ್ಲೋ ನಿಮ್ಮ ಅವನು ಗೊಡವಿ. 11 ನಂಬರ್ ಓಸಿ ಆಡಿ ನಿನ್ನ ಸಾಲ ಹರ್ಕೋ. ಏ ಭಕ್ತಳೇ, ನೀನು ಬೇಕಾದರೂ ಆಡ್ಬೋದು ಮತ.
ಅಲ್ಲ, ಹೆಣ್ಮಕ್ಳು ಹುಸಿ ಆಡ್ತಾರ?
ಹೆಣ್ಣು ಗಂಡು ಕೂಡಿ ಆಡಿದಾಗ ಓಪನ್ ಕ್ಲೋಸ್, ಕ್ಲೋಸ್ ಓಪನ್. ನಾನು ಹೋಗಿ ಬರುತ್ತೇನೆ. ಜಯ ನಿತ್ಯಾನಂದ ಸ್ವಾಮೀಜಿ ಕಿ ಜಯ, ಜಯ ಏಳುಕಂಠ ಸ್ವಾಮೀಜಿ ಕಿ ಜಯ, ಜಯ ಆತ್ಮಾನಂದ ಸ್ವಾಮೀಜಿ ಕಿ ಜಯ.